ಯಾಕ ಒಂದ್ ಜರ ಮಾರಿ ನೋಡ್ದೇನು?
ನೋಡ ಅಪ್ಪಾರ ಹೆಂಗ್ ಕುಲು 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 ನಗಲಾತಾರ.
ನೋಡು ಎಷ್ಟ್ ನಗ್ತಾರ ನೋಡು.
ಅವಾರ್ ನೋಡ ಚಲೋ ತುಸ್ಗಂಟ್ ಹಾಕೊಂಡೆ. ಯವ್ವ ನಿನಗ ಮಾತೇಲಿ ಸಿಗ್ಲಿಲ್ಲ.
ಯಾಕ ಏಕ ಅಪ್ಪಾರ್ ಬಾಳ್ ಕಡ್ಕದಾರ ನೋಡ.
ಓಯ್ ಹ್ಞೂ ನೋಡ್ಲ ಎಣ್ಣೆ ಹೆಂಗ್ ಬಸಿಲಾತ ಅಪ್ಪಾರ ಮನ್ಸ್ನಾಗ.
ನೋಡ್ಲಾ ಹೆಂಗ್ ಖುಷಿ ಆಗ್ತೈತಿ.
ನೋಡು ನೋಡು ಬಸಿಲಾಗ್ತಿಲ್ಲ. ಅವ್ವ ನಾವಲ್ಲ ನೀ ಡೊಗಿ ಡೊಗಿ ಮೊದಲ ಬಗಿ ಬಗಿ ನೋಡಕಿನಿ. ಯವ್ವ ಕೊಡ್ರಿ ತಾಯಿಯವ್ರ ಕೈಯ ಹೂವಿನಾರ್ ಕೊಡ್ರಿ.
ಓಯವ್ವ,
ಲಗ್ನ ಲೇಟ್ ಮಾಡೋದು ಬೇಡ. ಸ್ವಾಮಿಗಳ ನೀವು ಮಂತ್ರ ಅಕ್ಕಿ ಕೈ ಅಕ್ಕಿ ಕಾಳು ಕೊಡ್ರಿ. ಓ ಗುರುಗಳ ಈ ಇಕ್ಕಿ ಕಾಳು ಹಿಕ್ಕಿ ಕಾಳು.
ಏ ಕಿಕಳನ್ನ ಎಮಡಿ
ಏ ಅಕ್ಕಿ ಕಾಳ, ಏ ನಮ್ ಕಡೆ ಹಿಕ್ಕಿ ಕಾಳು ಹತ್ತೀವ್ ನಾವು.
ನೀ ಮದುವೆನೇ ಇಲ್ಲ ಮತ್ತೆ ನಿನ್ಗೇನ್ ಚಂಡ ಗೊತ್ತಾಗಬೇಕು?
ಹಿಂಗತಿಯ ಅದಕ್ಕ ಸ್ವಾಮಿಗಳು ಕರ್ಕೊಂಬಂದ್ ನಾನು.
ಹಾ ಹಾ ದಬಾಡ್ ಕೊಟ್ರ ಅಂಟಿದ್ದೀನಿ ಮೊದ್ಲೇ.
ಹರ ಓಂ ತಾರಾ ಬಲಂತ ದೇವ, ನಗ್ನ ಬಲಂತ ದೇವ, ಗುರು ಬಲಂತ ದೇವ, ದಕ್ಷಿಣ ಬಲಂತ ದೇವ, ಸಾವಧಾನ ಸಾವಧಾನ.
ಎದ್ದು ನಿಂದ್ರಿ ಅಪ್ಪ.
ಹರ ಓಂ ತಾರಾ ಬಲಂತ ದೇವ, ನಗ್ನ ಬಲಂತ ದೇವ, ಗುರು ಬಲಂತ ದೇವ, ಗೌರೀಪತಿ ಗಂಗಾಧರ ಹರ ಹರ ಮಹಾದೇವ, ಸಾಂಬಜನಂ ಪಾರ್ವತಿ ಶಿವ ಮಹಾದೇವ.
ಹಾಕ್ರಿ ಹೂವಿನಾರ ಹಾಕ್ರಿ. ಕುಂಡ್ರಿ ಅಲ್ಲಿ. ಗಬ್ರಿ ಗಬ್ರಿ. ಏ ತಂಗಿ,
ಯಾಕ ಕರ್ದೇನ?
ಹಲೋ ಮೈಕ್ ಬಂದ್.
ಅದಕ್ಕೂ ಬಂದೈತಿ ಬ್ಯಾನಿ.
ಏ ಇಲ್ಲ ಬಂದ್ ಬಂದ್ ಹೋಗ್ಲತ್ತೈತಿ. Hello hello
Hello hello hello
hello hello. ಹಾ ತಂಗಿ, ತಾಯಿಯವ್ರದ್ದು ತಂದೆಯವ್ರದ್ದು ಲಗ್ನ ಆಗೈತಿ.
ಯಾಕಕ್ಕ ಆಗೇತ್ಲ?
ಮುತ್ತೈದ ಹೆಣ್ಮಕ್ಳು ಕೂಡಿ ಮುತ್ತಿನ ಆರತಿ ಮಾಡ್ಬೇಕ.
ಹೌದಲ್ವ, ಮಾಡ್ಬೇಕಲ್ಲ.
ತಗೋ ಮತ್ತೆ ಎಲ್ಲೈತಿ ಆರತಿ?
ಆರ್ತಿ ತೋಲ್ಯಾ?
ಹಾ ತಗೋ.
ಇವ ಯಾಕ ಸೊಂಟ ಹಿಡ್ಕೊಂಡಂಗ ಐತೆ ಯವ್ವ.
ಯಾಕ ಇನ್ನ ಸಡ್ಲಾಕೈತಿ ಸೊಂಟ ಹೊತ್ತು ಹೊಂಟಾನ ನೋಡಾಕತಿ.
ಹಿಂಗ ಇಡಿ.
hello hello.
ಇಲ್ಲಿ ಬಾ. ಎಣ್ಣೆ ಹಾಕ್ತಾನ ಸ್ವಲ್ಪ ಎಣ್ಣೆ ಐತೆ ತೋರಿ. ಏ ಯಾಕ
ಯಾಕ
ಹೇಳ ತಂಗಿ.
ನೋಡಿಲಿ, ಈ ಆರತಿ ಮಾಡ್ಕೋತ ನಮ್ಮ ಅಕ್ಕ ನಮ್ಮ ತಂಗಿ ಇಬ್ರು ಕೂಡಿ ಚಂದಂಗೆ ಆರತಿ ಪದಾರ್ತಿವು ಚಂದಂಗೆ ಅನ್ರಿ.
ಹಾ ಆಯ್ತು.
ಮುತ್ತಿನಾರುತಿ ಅತ್ತಿ ಶಿಸ್ತಿಲೆ ಬೆಳಗೆರೆ, ಮುತ್ತಿನಾರುತಿ ಅತ್ತಿ ಶಿಸ್ತಿಲೆ ಬೆಳಗೆರೆ, ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ.
ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ.
ಮುತ್ತಿನ ರುಚಿ ಮಾಡಿ ಸಿಟ್ಟಿಲೆ ಬೆಳಗೆರೆ. ಮುತ್ತಿನ ರುಚಿ ಮಾಡಿ ಸಿಟ್ಟಿಲೆ ಬೆಳಗೆರೆ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ.
ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ. ಜಮದಗ್ನಿ ಋಷಿಗಳಿಗೆ ಮುತ್ತಿನ ರುಚಿ ಮಾಡಿ.
ರಕ್ಷಕನ ಶಿರಹರಿದು ಕೊರಳಲ್ಲಿ ತಂತೆಯ ಮಾಡಿ. ರಕ್ಷಕನ ಶಿರಹರಿದು ಕೊರಳಲ್ಲಿ ತಂತೆಯ ಮಾಡಿ. ಕಾರ್ತಿಕ ರಾಜನ ರುಂಡವ ಕಡಿದು ಚೌಡಿಗೆ ಸರ ಮಾಡಿ. ಕಾರ್ತಿಕ ರಾಜನ ರುಂಡವ ಕಡಿದು ಚೌಡಿಗೆ ಸರ ಮಾಡಿ.
ಕಾರ್ತಿಕರಾಯನ ರುಂಡವ ಕಡಿದು ಚೌಟಿಗೆ ಮಾಡಿ. ಕಾರ್ತಿಕರಾಯನ ರುಂಡವ ಕಡಿದು ಚೌಟಿಗೆ
ಮುತ್ತಿನ ರುಚಿ ಮಾಡಿ ಸಿಟ್ಟಿಲೆ ಬೆಳಗೆರೆ. ಮುತ್ತಿನ ರುಚಿ ಮಾಡಿ ಸಿಟ್ಟಿಲೆ ಬೆಳಗೆರೆ. ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ರುಚಿ ಮಾಡಿ. ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ರುಚಿ ಮಾಡಿ.
ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ರುಚಿ ಮಾಡಿ. ಏಳಕೊಳ್ಳದ ಎಲ್ಲಮ್ಮ ತಾಯಿ ಮುತ್ತಿನ ರುಚಿ ಮಾಡಿ.
ರಕ್ಷಕನ ಶಿರಹರಿದು ಕೊರಳಲ್ಲಿ ತಂತೆಯ ಮಾಡಿ. ರಕ್ಷಕನ ಶಿರಹರಿದು ಕೊರಳಲ್ಲಿ ತಂತೆಯ ಮಾಡಿ. ಕಾರ್ತಿಕ ರಾಜನ ರುಂಡವ ಕಡಿದು ಚೌಡಿಗೆ ಸರ ಮಾಡಿ. ಕಾರ್ತಿಕ ರಾಜನ ರುಂಡವ ಕಡಿದು ಚೌಡಿಗೆ ಸರ ಮಾಡಿ.
ಕಾರ್ತಿಕರಾಯನ ರುಂಡವ ಕಡಿದು ಚೌಡಿಗೆ ಮಾಡಿ. ಕಾರ್ತಿಕರಾಯನ ರುಂಡವ ಕಡಿದು ಚೌಡಿಗೆ ಮಾಡಿ.
ಅವರ ಅಪ್ಪಾರ
ಅಮ್ಮ ಯಾಕ?
ಅಪ್ಪ ಹೇಳು ಮಾರಾಯ, ಕುರ್ಚರೆ ಬಿಟ್ಟು ಹೇಳು. ಅಪ್ಪವ್ರ ಅವನ್ ಹೆಸರು ಹೇಳ್ರಿ,
ಹಾ ಹೇಳು. ಹೇಳ್ಬೇಕ?
ಹೇಳ್ಬೇಕ್ರಿ.
ಹಾ ಎಲ್ಲಮ್ಮ.
ಅಪ್ಪ ಅವ್ರ ನಿಮ್ಗೆ ಏನ್ ಗುಡ್ದಾಗಿರೋರು ನಿಮ್ಗೆ ಅರ್ಥ ಗೊತ್ತಿಲ್ಲ, ಈ ವಾರು ಗೊತ್ತಿಲ್ಲ, ತಿಥಿನೂ ಗೊತ್ತಿಲ್ಲ, ಬರೋಬರ ಐತಿ ಅಪ್ಪ ಅವರ.
ಅಮ್ಮ ಹೇಳ.
ಅಪ್ಪಂದಿಟ್ಟು ಹೆಸರು ಹೇಳು. ಯವ್ವ ನನ್ನ ಹಡ್ದವ್ವ.
ಅಮ್ಮ ನಿಮ್ಮ ಅಪ್ಪನ ಹೆಸರು ಹೇಳ್ಬೇಕ?
ಹ್ಞೂ ನಮ್ಮ ಅಪ್ಪಂದ ಹೇಳಿ ಯವ್ವ ಮನೆ ಹೇಳಲತ್ತಿಲ್ಲ ನಿನಗೆ.
ಅಮ್ಮ ಹೇಳ್ತೀನಿ ಕೇಳ.
ಹಾ ಹೇಳ್ರಿ ಇವ.
ಕ್ಯಾವೆ ಹುಟ್ಟಾರ, ಕಪ್ನಿ ರಚಾರ, ಏಳು ಕೂತು ಜಪ ಮಾಡಿ ಹೋಗ್ತಾರೆ ಜಮಾದಲ್ಲಿ ಮಾರುಸ್ಕೊಳ್ಳೋಣ ಮಾತಾಯಿ.
ಕ್ಯಾಮಿ ಹುಟ್ಟಾರ. ಹಾ ನಾನು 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 ಇವ
ಅಮ್ಮ ಯಾಕ?
ಅಪ್ಪಾರ್ದು ನಿಮ್ದು ಲಗ್ನ ಅನ್ಕ ಚಂದ ಐತ್ರಿ.
ಅಮ್ಮ ಚಂದ ಐತಲ್ಲ.
ಊಟಕ್ಕದು ಏನು ಯಾಕೆ ಹೊಟ್ಟೆ ಹೊಟ್ಟೆ ಬಡ್ಕೊಳತ್ತಾಳ ನಮ್ಮ ತಂಗಿ.
ಏನಮ್ಮ ತಾಯಿ, ಊಟಕ್ಕೆ ಪಂಚಾಮೃತ ಅಡಿಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡು ನಿಮ್ ಗಂಡರ ಹೆಸರು ಹೇಳ್ಕೊಂಡು ಹೋಗ್ಬೇಕು ನೋಡಮ್ಮ.
ಓಯವ್ವ ಪಂಚಾಮೃತ ಅಡಿಗೆ ಬಿಡ ದಳಕ್ ನಾ ತಾಯಿ ಕೊಟ್ಟಿ ಬಸ್ ಸ್ಟ್ಯಾಂಡ್ ಚಹಾ ಕುಡಿಯಾಕ ರೊಕ್ಕಿದ ಪಂಚಾಮೃತ ಅಡಿಗೆ ಮಾಡ್ತಾರ. ಪಂಚಾಮೃತ ಅಡಿಗೆ
ಯಾಕೆ ಬರ್ನ ಉಂಡಿಲ್ಲ ಅದಕ್ಕೆ ತಾಯಿ ಕೊಡ್ಸದ.
ಬರಣ ಹಾಕಿಲ್ಲ ಉಂಡಿನ್ರಿ ಅದ ಅನ್ರಿ.
ಹೌದು ನೋಡಮ್ಮ ಅದನ್ನ.
ಇವ ಬಾಳ ಸಿಹಿ ಆಗಿತ್ತು, ಬಾಳ ಚಂದ ಆಗಿತ್ತಳ ಇವ. ಇವ
ಅದಕ್ಕೆ ಅಮ್ಮ ಊಟ ಮಾಡ್ಕೊಂಡು ನಿಮ್ ಗಂಡರ ಹೆಸರು ಮನೆಗೆ ಹೋಗ್ರಿ.
ಮತ್ತ ಅವ್ರು ಬೇರೆ ಅದಾರ ಏನ?
ಹೌದು ನೋಡಮ್ಮ.
ಇವ ಏ ತಂಗಿ ಬಾರ, ನೀನು ಬಾಯ ಮಣ್ಣು ಪಟಕನ ಹೆಸರು ಹೇಳಿ ಹೋಗುನು.
ಯಾಕ ಯಾಕ ಕರ್ದೇನೆ? ಯಾಕ ಏನಾಯ್ತು?
ಗಂಡನ ಹೆಸರು ಹೇಳ ತವರ್ ಕೇಳ್ತಾರ.
ಹೇಳುವ ಗಂಡನ ಹೆಸರು ಹೇಳ್ಬೇಕಾ?
ಹ್ಮ್
ಮೊದಲು ನೀ ಹೇಳ ಮತ್ತೆ ದೊಡ್ಡಕ್ಕಿದಿ.
ಏ ದೊಡ್ಡಕ್ಕಿ ಚಾದ ಏನೇನ್ರ ಕೊಡ್ತೀರಿ ನನ್ಗ?
ನಿನಗ ಅದಕ್ಕ ಕೊಟ್ಟೆ, ಮೊದಲು ಹೇಳ ನೀನು.
ನೋಡ್ರಿ ಹಿರಿಯರ್ ಕೂತೀರಿ, ತಪ್ಪು ತಿಳ್ಕೊಬೇಡ್ರಿ. ದೊಡ್ಡವ್ರು ನಾ ದೊಡ್ಡಕ್ಕಿ, ನನಗ್ ಚಾದ ಏನೇನ್ ಕೊಟ್ಟಾರ ಗೊತ್ತೈತೇನ?
ಹೌದು. ಏನೇನ್ ಕೊಟ್ಟಾರ?
ನಾ ಬ್ಯಾರೆ ಆಗೋ ಮುಂದ ಮುರುಕು ಕೂಡಿನ ಎತ್ತ, ಒಂದ ಕೂಡಿನ ಎಮ್ಮಿ, ಬೀಳಕ್ ಮನಿ, ಕರಿಕಿಟ್ಟಿರ್ ಹೊಲ ನನಗ್ ಕೊಟ್ಟಾರ.
ಹಾ ಬೇಸ್ ಕೊಟ್ಟ.
ನೀ ದಿಗ್ಗೇಡಿ ನಿನಗೇನ್ ಕೊಟ್ಟಾರ ಗೊತ್ತ?
ಏ ಬಾರಿ ಕೊಟ್ಟಾರಲ್ಲ
ಅವ್ವ ಮಗಳು ಅಪ್ಪ ಮಕ್ಕಳು ಎಲ್ಲ ಕೂತು ಕೂತು ಮಾತಾಡಿ ಎಲ್ಲ ಮನೆ ತುಂಬಿಕೊಂಡು ಬರ್ರಿ. ನಾನು ಏನ್ ಮಾಡ್ತೀರಿ ಮಾಡ್ಬರ್ರಿ.
ನೋಡಕ್ಕ, ಅವಾಗ ನಂದ್ ಹಂಗಿತ್ತು, ನಿಂದ್ ಹಿಂಗೈತ್ ನೋಡ.
ಹಿಂಗೈತಿ ನಾನ ಹೇಳುದು.
ಹಾ, ನೀನೇ ಹೇಳೋದ್ ನೋಡು.
ಕರ್ಮ ಇವ ದೊಡ್ಡಕ್ಕೆ ಆಗ್ಲಿ ಯಾಕೆ ಹುಟ್ನೆ ಯವ್ವ ನಾನು.
ಮತ್ತೆ ಯಾಕೆ ಹಾಕಿಟ್ಟಿ ದೊಡ್ಡಕ್ಕೆ?
ಇವ
ಹೇಳವ
ಇವ
ಅಮ್ಮ ಹೇಳ.
ಹೇಳವ.
ಇವ ಏನ್ ಕೊಟ್ಟವ ಊರಾಗಿಲ್ಲ ಸಿರಿಗೇಡಿಗೆ,
ಯಾಕ ಏನಾಯ್ತ?
ಉಳ್ಳುಳ್ಳಿ ಹೋಗ್ತದ ಹಾಳು ಗಾಡಿಗೆ,
ಉಳ್ಳುಳ್ಳಿ ಹೋತಂತ ಹಾಳು ಬಾಡಿಗೆ.
ಒಂದಿನ ಮನ್ಕೊಂಡು ಜೋಡಿಗೆ
ಇದೇನ ಆರ್ತ ಏನ ಇದು?
ಅಲ್ಲ ನೀನ್ ಅರ್ಥ.
ಇದು ಆರ್ತ ಆಯ್ತದು.
ಒಂದಿನ ಮನ್ಕೊಳ್ಳಿ ಯವ್ವ ನಾನು ಜೋಡಿಗೆ,
ಒಂದ್ ದಿನ ಬರ್ಕೊಳ್ಳಿಲ್ಲ ನಿನ್ ಜೋಡಿಗೆ.
ಉಳ್ಳುಳ್ಳಿ ಹೋಗ್ತದ ಹಾಳು ಗಾಡಿಗೆ.
ಉಳ್ಳುಳ್ಳಿ ಹೋತಂತ ಹಾಳು ಬಾಡಿಗೆ.
ನಮ್ ದೊಡ್ಡಪ್ಪ
ದೊಡ್ಡ ಅವ್ವ ಎಷ್ಟ್ ಚಂದ ಹೆಸರು ಅದ ಯಾಕಂತ ಹೆಸರ.
ನೋಡಿ ಹೆಂಗ್ ಕೂತಾನ ನೋಡ್ಲ ಅಲ್ಲಿ. ದೊಡ್ಡಪ್ಪ ಮಾವ ಚಿಕ್ಕದಿರಿ ನೋಡಿ ಹೆಂಗಂತ ನೋಡ್ ಕುಲು ಕುಲು ಅಲ್ಲಿ ಕೂತಾನ ನೋಡ ಅವನ ನಮ್ಮ ಅಲ್ಲಿ ನೋಡ ಅಲ್ಲಿ ಅಲ್ಲಿ.
ಯಾಕ ಎಲ್ಲಿದಾರ ಕಾಣವಲ್ಲಾಗ್ಯಾವ? ಎಲ್ಲಿ ಅಲ್ಲಿ? ಅವ್ವ ಯಾವಾಗ ಹೊಂಟ್ಯವ?
ಹಾ ನಮ್ಮ ಯಾರ ನಮ್ಮ ಅಕ್ಕಗಳು ಪಾಕಗಳು ಇದ್ದಾರು ಹರ್ಯಾವ ನಾಯನ್ ತೊಗೊಂಡು ಹೋಗ್ಲೇವ ಇಲ್ಲೇ ಬಿಟ್ಟು ಹೋಗ್ತೀನಿ. ನೀವು ನನ್ನ ಮ್ಯಾಗ ಸಿಟಿಗೆ ಬಂದಿರಿ.
ಯವ್ವ ಎಂತ ಮಾರಿ.
ಹಿಡ್ಕೊಂಡ್ ಬಂದೆ ಯಾಕ?
ಏ, ನಾ ಬರೋಣ ಬರೋಣ ಹಿಡ್ಕೊಂಡಿರ್ತಾನ.
ರಾತ್ರಿ ಫಿಕ್ಸ್ ಮಾಡಿ ಏನು?
ಏ ಬರೋಟಿಗೆ
ಹೋಗ್ ನಾವ್ ಅಲ್ಲಿ ಚಲೋ ಆತ್ ಬಿಡು ಹಂಗಂದ್ರ.
ಇವ ನೀವಂತ ಕೇಳಿ ಹೋಗುದು ಮನೆ ಕಡೆ.
ಹಾ, ಹೇಳಿವ. ಯವ್ವ, ನಾನು ಹೇಳ್ಬೇಕಾ?
ಹ್ಮ್.
ನನ್ಗ ಅರ್ಥ ಬರಲಿಕ್ಕ, ಹ್ಯಾಂಗ ಮಾಡುದು?
ಅರ್ಥ ಬರಲ್ಲ.
ಬರಲಿಕ್ಕ.
ಓ ನಾವು ಅಲ್ಲ.
ಒಂದ್ ಜರ ಈಗ ಹೋಯ್ತು ಕೇಳ್ಕೊಂಡ್ ಬರ್ಲೇನ?
ಅರ್ಥನ ಹ್ಞೂ ತಿರ್ಗಾಡಿ ಬರೋನಿ.
ಹ್ಮ್. ಹೋಯ್ ಬರ್ಲ್ಯಾ?
ಹಾ, ಹೋತಾಂತಾನ ರಾತ್ರಿ ನಿಂದೆ ಐತಿ, ಬೆಳಕು ನಿಂದೆ ಐತಿ ಕೇಳಿದ್ರ.
ಹಂಗಂದ್ರ ಹೇಳ್ತೀನಿ ನೋಡಕ್ಕ.
ಹಾ.
ಪಂಕದಲ್ಲಿ ಪಾರ್ವತಿ,
ಪಂಕದಲ್ಲಿ ಪಾರ್ವತಿ, ಸಂಕದಲ್ಲಿ ಸರಸ್ವತಿ,
ಸಂಘದಲ್ಲಿ ಸರಸ್ವತಿ, ಜಮದಲ್ಲಿ ನಾವು ಶಿವ ಪಾರ್ವತಿ ನೋಡುವ.
ಅಯ್ಯವ್ವ, ಜಮದಗ್ನಿನ ಕುಡ್ಕೊಂಡ್ಬಿಟ್ಟೆ ನೀನು.
ನನ್ಗ ಅವರ ಪಸಂದ್ ಆಗ್ಯಾರವ.
ಅವಾರ ಕೈಯಿಂದ ಕಸ್ಕೊಂಡೆ ನಂಗ ಆಯ್ತು ಪಕ್ಕ.
ಕಸ್ಕೊಂತೇನ.
ಚಲೋ ಐತಿ, ಹೋಗಿ ಬರ್ರಿಪ್ಪ. ಯಪ್ಪರ, ನಾವ್ ಹೋಗಿ ಬರ್ತೀವಿ, ಆಶೀರ್ವಾದ ಮಾಡು ಹಡ್ದಪ್ಪ. ಅವ್ವ
ಅಮ್ಮ ಯಾಕ?
ಲಗ್ನ ಆಗಿರುತ್ತೆ ಕುಲು ಕುಲು ಹೌಸ್ಲೆ ಹೋಗಿ ಬಾ ಯವ್ವ.
ಅಮ್ಮ ನಿನಗ ಮಾಡ್ಕೊಟ್ಟಿನಿ ಹೇಳ.
ನನಗ್ ಮಾಡ್ಕೊಟ್ಟೆವ, ಬಿಟ್ಟಿ ಗಂಡನ ಮಾಡಿಕೊಡ್ತೈತಿ.
ತಾಯಿ ಕೊಟ್ಟು ಊರಾಗ ಮಾಡ್ಕೊಟ್ಟಿನಿ.
ನಾವು ಊರಿಗೆ ಹೋಗ್ತೀನಿ ಕರೆ ದಿನ ಬಿಟ್ಟಿ ಗಂಡ ಒಳಗಿರ್ತಾವ ಒಂದು ಕರೆನ ಸಿಗೋಲು ನನಗ.
ರೇಣುಕ,
ಏನು ಪತಿದೇವ್ರೆ?
ಅದು ಅಲ್ಲಿ ಕಾಣುವುದು ದೂರದಲ್ಲಿ ಬೆಟ್ಟ. ಅದೇ ಬೆಟ್ಟದಲ್ಲಿ ಇರುವುದು ನನ್ನ ವೀಚಾಚಲದ ಆಶ್ರಮ. ನನ್ನ ಆಶ್ರಮದ ಕಡೆ ಹೋಗು ರೇಣುಕ.
ಆಗಲಿ ಪತಿದೇವ್ರೆ.
ರೇಣುಕ, ಪಡೆದುಕೊಂಡು ಹೋಗ ನಿನ್ನ ತಂದೆ ತಾಯಿಗಳ ಪಡೆಯಲು.
ಏನು ಪತಿದೇವ್ರೆ? ಆಗಲಿ ಪತಿದೇವ್ರೆ, ತಂದೆ ತಾಯಿ ಅಪ್ಪಣೆ ಪಡೆದುಕೊಂಡು.
ಬಂದ್ ಮಾಡ್ಬೇಡ.